ಎಷ್ಟೇ ಹಣ ಆಸ್ತಿ ಸಂಪಾದಿಸಿದ್ರೂ ಸಾಲದು, ನನಗೂ ಇರಲಿ, ನನ್ನ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಬೇಕು ಎನ್ನುವ ಸ್ವಾರ್ಥ ಬಹುತೇಕರದ್ದು. ಇದರೊಂದಿಗೆ ನಾವು ನಮ್ಮ ಸಂಸಾರ ಕುಟುಂಬವಷ್ಟೇ ಸುಖವಾಗಿದ್ದರೆ ಸಾಕು, ಬೇರೆಯವರ ಉಸಾಬರಿ ನಮಗೇಕೆ ಎನ್ನುವ ಕಾಲದಲ್ಲಿ ಇಲ್ಲೊಬ್ಬ ಯುವ ಉದ್ಯಮಿ ತನ್ನೊಂದಿಗೆ ತನ್ನ ಸುತ್ತಮುತ್ತಲಿನ ಜನರು ಸೌಖ್ಯವಾಗಿರಬೇಕು ಎನ್ನುವ ಮನೋಭಾವದಿಂದ ನಿಸ್ವಾರ್ಥ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಯುವ ಜನಾಂಗಕ್ಕೆ ಮಾದರಿಯಾಗಿದ್ದಾರೆ. ಮೂಲತಃ ಕೊಟ್ಟಮುಡಿ ನಿವಾಸಿ ಕತ್ತಣಿರ ಇಬ್ರಾಹಿಂ ಹಾಗೂ ಪರದಂಡ ಆಯಿಷಾ ಇವರ ಪುತ್ರರಾಗಿರುವ ಮೈಸಿ ಕತ್ತಣಿರ ಚಿಕ್ಕಂದಿನಿಂದಲೇ ಸ್ಪೈಸಸ್ ಹಾಗೂ ಹೋಮ್ ಮೇಡ್ ಚಾಕೊಲೇಟ್ ಉದ್ಯಮವನ್ನ ಪ್ರಾರಂಭಿಸಿ ಯಶಸ್ವಿ ಉದ್ಯಮಿಯೂ ಆಗಿದ್ದಾರೆ. ಇದರೊಂದಿಗೆ ಸಮಾಜ ಸೇವೆಯಲ್ಲೂ ತೊಡಗಿಸಿಕೊಂಡಿರುವ ಮೈಸಿ ಕತ್ತಣಿರ ರಾಜಕೀಯವಾಗಿಯೂ ಗುರುತಿಸಿಕೊಂಡಿದ್ದಾರೆ. ಜಾತ್ಯತೀತ ಮನೋಭಾವ ಹೊಂದಿರುವ ಮೈಸಿ ಕತ್ತಣಿರ ಗಣೇಶೋತ್ಸವ, ಹನುಮ ಜಯಂತಿ ಸೇರಿದಂತೆ ಹಲವು ಹಿಂದೂ ಧಾರ್ಮಿಕ ಕಾರ್ಯಗಳಿಗೂ ಸುಮಾರು ಹತ್ತು ವರ್ಷಗಳಿಂದ ನೆರವು ನೀಡುತ್ತಾ ಬಂದಿದ್ದಾರೆ. ಅನಾಥರಿಗೆ, ಬಡವರಿಗೆ, ವಯಸ್ಸಾದವರಿಗೆ ಸದಾ ಸಹಾಯ ಹಸ್ತ ನೀಡ್ತಾ ಇರುವ ಇವರು ಅನಾರೋಗ್ಯದಿಂದ ಬಳಲುತ್ತಿರುವ ಬಡ ರೋಗಿಗಳ ಚಿಕಿತ್ಸೆಗಾಗಿ ಇದುವರೆಗೂ ಲಕ್ಷಾಂತರ ರೂಪಾಯಿ ನೆರವು ನೀಡಿದ್ದಾರೆ. ಕುಶಾಲನಗರದಲ್ಲಿ ನೆಲೆಸಿರುವ ಮೈಸಿ ಕತ್ತಣಿರ ಅನಾರೋಗ್ಯದಿಂದ ರಸ್ತೆ ಬದಿಯಲ್ಲಿ ನರಳಾಡುತ್ತಿದ್ದ ಅನೇಕರಿಗೆ ಚಿಕಿತ್ಸೆ ಕೊಡಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಕ್ರೀಡೆಯಲ್ಲೂ ಆಸಕ್ತಿ ಹೊಂದಿರುವ ಇವರು ಹಲವಾರು ಕ್ರೀಡಾಕೂಟಗಳಿಗೆ ದೇಣಿಗೆ ನೀಡುವ ಮೂಲಕ ಯುವ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ಮೈಸಿ ಕತ್ತಣಿರ ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಉದ್ಯಮದಿಂದ ಸಂಪಾದಿಸಿದ ಒಂದಿಷ್ಟು ಪಾಲನ್ನ ಸಮಾಜ ಸೇವೆಗಾಗಿ ಮೀಸಲಿಟ್ಟಿರುವ ಇವರು ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ಸ್ಪರ್ಧಿಸಲು ಆಸಕ್ತಿಯನ್ನ ಹೊಂದಿದ್ದಾರೆ. ನೊಂದವರ, ಬಡವರ ಕಣ್ಣೀರು ಒರೆಸುವ ಸಾಮರ್ಥ್ಯವಿರುವ ಮೈಸಿ ಕತ್ತಣಿರ ಅವರಿಗೆ ರಾಜಕೀಯವಾಗಿಯೂ ಅವಕಾಶ ಒದಗಿ ಬಂದು ಅವರ ಸೇವೆಗೆ ಮತ್ತಷ್ಟು ಶಕ್ತಿ ದೊರೆಯಲಿ ಎಂಬುದು ನಮ್ಮ ಆಶಯ.